ಇವತ್ತಿನ ಈ ವಿಡಿಯೋದಲ್ಲಿ HDFC welcome ಕಿಟ್ನಲ್ಲಿ ನಿಮಗೆ ಏನೇನು ಕೊಡ್ತಾರೆ, ಡೆಬಿಟ್ ಕಾರ್ಡ್ ಯಾವ ರೀತಿಯಾಗಿರುತ್ತೆ, ಏನೇನು ಕಂಪ್ಲೀಟ್ ಮಾಹಿತಿ ನಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಡೆಬಿಟ್ ಕಾರ್ಡಿನ ಒಂದು ಪಿನ್ನನ್ನು ಕೂಡ ಹೇಗೆ ಜನರೇಟ್ ಮಾಡಬೇಕಂತ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ welcome kit ಬರೋಕ್ಕಿಂತ ಮುಂಚೆ ನೀವು ಇಂಟರ್ನೆಟ್ ಬ್ಯಾಂಕಿಂಗನ್ನು ಹೇಗೆ ರಿಜಿಸ್ಟರ್ ಮಾಡಬೇಕು ಮತ್ತು ಈ ಅಕೌಂಟನ್ನು ಓಪನ್ ಮಾಡಿಲ್ದಿದ್ರೆ ಹೇಗೆ ಓಪನ್ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನೇನು ಡೀಟೇಲ್ಸು, ಕಂಡೀಷನ್ಗಳು ಎಲ್ಲವೂ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಅದನ್ನ ನೋಡ್ಕೊಬೋದು. ಈ welcome kit open ಮಾಡಿದ ತಕ್ಷಣ ಇಲ್ಲಿ ಒಂದು welcome letter ಇರುತ್ತೆ. ಇಲ್ಲಿ ಎಲ್ಲ ನಮ್ಮ ಡೀಟೇಲ್ಸ್ ಇರುತ್ತೆ, ಏನೇನಿದೆ ಅಂಥೇಳಿ ನಾನು ಹೈಡ್ ಮಾಡಿದ್ದೇನೆ ಸೆಕ್ಯೂರಿಟಿ ಪರ್ಪಸ್ಗಾಗಿ. ಮತ್ತು ಅದಾದ ನಂತರ ಇಲ್ಲಿ ಡೆಬಿಟ್ ಕಾರ್ಡಿನ ಒಂದು welcome letter ಇದೆ. ಇಲ್ಲಿ ನೋಡೋದು ನಮಗೆ ಕೊಟ್ಟಿರೋ ಡೆಬಿಟ್ ಕಾರ್ಡ್ ಯಾವುದು, ಮನಿ ಬ್ಯಾಕ್. ನಾರ್ಮಲಿ ನಿಮಗೆ ಇದೇ ಕೊಡ್ತಾರೆ. ನೀವು ಮುಂದೆ ಬೇಕಾದರೆ ನೀವು ಅಪ್ಗ್ರೇಡ್ ಕೂಡ ಮಾಡ್ಕೋಬೋದು. ಅಪ್ಗ್ರೇಡ್ ಹೇಗೆ ಮಾಡೋದು ಅಂತ ಅದನ್ನು ಕೂಡ ವಿಡಿಯೋ ಮಾಡಿದ್ದೇನೆ, ಅದು ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ನೀವು ಅದನ್ನ ನೋಡ್ಕೊಬೋದು. ಇಲ್ಲಿ ನೋಡ್ಬೋದು debit card money back debit card ಇರುತ್ತೆ. ಇಲ್ಲಿ 1% ಅನ್ಲಿಮಿಟೆಡ್ ಕ್ಯಾಶ್ ಬ್ಯಾಕ್ ಆಗಿರುತ್ತೆ ಫಾರ್ ಎವ್ರಿ 100 ರುಪೀಸ್ ಸ್ಪೆಂಡ್ಸು. ಎಲ್ಲೆಲ್ಲಿ fuel, apparel, insurance, education and grocery ಮತ್ತು ಇನ್ಶೂರೆನ್ಸ್ ಕೂಡ ಕವರ್ ಇರುತ್ತೆ ಅಪ್ ಟು 15 ಲ್ಯಾಕು. ಇಲ್ಲಿ ನೋಡೋದು ಡೆಬಿಟ್ ಕಾರ್ಡ್ ನಿಮಗೆ ಈ ರೀತಿಯಾಗಿ ಸಿಗುತ್ತೆ ನೋಡಲಿಕ್ಕೆ. ಇದು ಕೂಡ ಒಂದು NFC built in debit card ಆಗಿರುವಂಥದ್ದು. ಕಾಂಟ್ಯಾಕ್ಟ್ಲೆಸ್ ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಇದೊಂದು ವೀಸಾ ಪ್ಲಾಟಿನಮ್ ವೇರಿಯಂಟ್ ಆಗಿರುವಂಥದ್ದು. ಮತ್ತು ಬ್ಯಾಕ್ ಸೈಡ್ ನಿಮಗೆ CVV ನೋಡೋಕ್ಕೆ ಸಿಗುತ್ತೆ. ನಾನು ಸೆಕ್ಯೂರಿಟೀಸ್ ಪರ್ಪಸ್ಗಾಗಿ ಹೈಡ್ ಮಾಡಿದ್ದೇನೆ, ಯಾವುದೇ ರೀತಿಯಾಗಿ ಶೇರ್ ಮಾಡೋದನ್ನು ಮಾಡಬೇಡಿ. ಮತ್ತು ಅದೇ ರೀತಿಯಾಗಿ ನೀವು ಬ್ಯಾಕ್ ಸೈಡ್ನಲ್ಲಿ ನೋಡಿದರೆ ಯಾವ ರೀತಿಯಾಗಿ ಪಿನ್ನನ್ನು ಸೆಟ್ ಮಾಡಬೇಕಂತ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಮಾಡಬೇಕಂತ ನಾನು ಈಗ ಇದೇ ವಿಡಿಯೋದಲ್ಲಿ ಮುಂದೆ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡೋದು ಮೊದಲನೇದಾಗಿ welcome ಕಿಟ್ನಲ್ಲಿ ನೀವು ಡೆಬಿಟ್ ಕಾರ್ಡ್ ನೋಡಿದರೆ ಪಿನ್ನನ್ನು ಕೂಡ ಇಲ್ಲಿ ಯಾವ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೆಟ್ ಮಾಡ್ಬೋದು. ನಾನು ಒಂದು ಮುಂದೆ ಒಂದು ಕಂಪ್ಲೀಟ್ ವಿಡಿಯೋ ಮಾಡ್ತೇನೆ, ಯಾವ ರೀತಿಯಾಗಿ ನೀವು ಬೇರೆ ಬೇರೆ ಚಾನಲ್ಗಳಿಂದ ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಬೋದು ಅಂತೇಳಿ. ಇಲ್ಲಿ ನೋಡೋದು ಪಾಸ್ಬುಕ್ ನಿಮಗೆ ಈ ರೀತಿಯಾಗಿ ಸಿಗುತ್ತೆ. ಒಂದು 5 ಲೀವ್ಸ್ ಚೆಕ್ ಬುಕ್ ಇರುತ್ತೆ, ಅಷ್ಟೇನು ಭಾಳ ಇಲ್ಲ. ಕಂಪ್ಲೀಟ್ ಡೀಟೇಲ್ಸು ಎಲ್ಲವನ್ನು ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ನಾನು ಹೈಡ್ ಮಾಡಿದ್ದೇನೆ ಸೆಕ್ಯೂರಿಟಿ ಪರ್ಪಸ್ಗಾಗಿ. ಇಲ್ಲಿ ನೋಡ್ಬೋದು ಎಲ್ಲ ಡೀಟೇಲ್ಸು. ಕಸ್ಟಮರ್ ID ಇರೋದಿಲ್ಲ, ಆದರೆ ನಿಮಗೆ ಮೇಲ್ ಮುಖಾಂತರ ನಿಮಗೆ ಸಿಕ್ಕೇ ಸಿಗುತ್ತೆ. ಇಲ್ಲಾಂದರೆ ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡುವಾಗ ನಿಮಗೆ ಯಾವ ರೀತಿಯಾಗಿ ಸಿಗುತ್ತೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ನೋಡಿ. ನೋಡಿ ಬ್ಯಾಕ್ ಸೈಡ್ನಲ್ಲಿ ನಿಮಗೆ ಕಸ್ಟಮರ್ ಕೇರ್ ನಂಬರು ಎಲ್ಲವೂ ಸಿಗುತ್ತೆ. ಮತ್ತು ಒಂದು ಕೆಲವೊಂದಿಷ್ಟು ಅಬ್ರಿವೇಷನ್ಸ್ಗಳು ಕಾಮನ್ಲಿ ಯಾವ್ಯಾವ ಯೂಸ್ ಆಗ್ತಾವಲ್ಲ ಅದನ್ನ ಕೊಟ್ಟಿದ್ದಾರೆ, ಇದನ್ನ ನೋಡ್ಕೊಬೋದು. ಅದಾದ ನಂತರ ಇಲ್ಲಿ ನಿಮಗೆ ಒಂದು ಚೆಕ್ ಬುಕ್ಕನ್ನು ಕೊಡ್ತಾರೆ. ಆ ಚೆಕ್ ಬುಕ್ಕು ಒಂದು 5 ಲೀವ್ಸ್ ಚೆಕ್ ಬುಕ್ ಮಾತ್ರ ಇರುತ್ತೆ. ಮುಂದೆ ನೀವು ಅಪ್ಲೈ ಮಾಡುವಾಗ ಒಂದು 20 ಲೀವ್ಸ್ ಚೆಕ್ ಬುಕ್ಕನ್ನು ಕೊಟ್ಟೆ ಕೊಡ್ತಾರೆ. ಇಯರ್ಲಿ ಇದೊಂದು 25 ಲೀವ್ಸಿನ ಒಂದು ಚೆಕ್ ಬುಕ್ ಫ್ರೀ ಇರುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಇಲ್ಲಿ ಒಂದು ಅವರು ವಾಟ್ಸಪ್ ಚಾನಲ್ಗೆ ನೀವು ಯಾವ ರೀತಿಯಾಗಿ ಸಬ್ಸ್ಕ್ರೈಬ್ ಆಗಿ ಯಾವ ರೀತಿಯಾಗಿ ವಾಟ್ಸಪ್ ಯೂಸನ್ನು ಮಾಡ್ಬೋದು, ಅಲ್ಲೇ ನಿಮ್ಮ ಎಲ್ಲ ಡೀಟೇಲ್ಸನ್ನು ಫೆಚ್ ಮಾಡ್ಬೋದು. ಇದು ಕೂಡ ವಿಡಿಯೋ ಮಾಡಿದ್ದೇನೆ, ನೀವು ನೋಡ್ಬೋದು, ಅದನ್ನು ನೀವು ನೋಡ್ಕೊಬೋದು. ಮತ್ತು ಇಲ್ಲಿ ನಿಮಗೆ ಸೆಕ್ಯೂರಿಟಿ ಪರ್ಪಸಾಗಿ ಯಾವ ರೀತಿಯಾಗಿ ಫ್ರಾಡ್ ಆಗಬಾರ್ದು, ಏನು ಮಾಡ್ಬಾರ್ದು ಎಲ್ಲ ಡೀಟೇಲ್ಸನ್ನು ಕೊಟ್ಟಿರ್ತಾರೆ, ಇದನ್ನು ಕೂಡ ನೀವು ರೀಡ್ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಸೇವಿಂಗ್ ಅಕೌಂಟು ಮತ್ತು ಸ್ಯಾಲ್ರಿ ಅಕೌಂಟ್ಗೆ ಏನೇನು ಎಷ್ಟು ಟ್ರಾನ್ಸಾಕ್ಷನ್ ಫ್ರೀ ಇರ್ತವೆ, ಈ ಡೆಬಿಟ್ ಕಾರ್ಡ್ಗೆ ನಿಮಗೆ ಕೊಟ್ಟಿದ್ದಾರಲ್ಲ ಅಲ್ಲಿ 5 ಫ್ರೀ ಇರ್ತವೆ ನಿಮಗೆ. ನೀವೇನಾದರೂ ಮೆಟ್ರೋ ಸಿಟೀಸ್ನಲ್ಲಿ ಇರ್ತೀರಂದರೆ ಓನ್ಲಿ 3 ಫ್ರೀ ಇರ್ತವೆ. ಎಲ್ಲ ಡೀಟೇಲ್ಸನ್ನು ನೋಡ್ಕೊಬೋದು. ಮತ್ತು ಕಂಪ್ಲೀಟ್ ಪ್ರೊಸೆಸನ್ನು ನಿಮಗೆ ಆ್ಯಪ್ನಲ್ಲಿ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಬಿಲ್ ಪೇಮೆಂಟ್ಸನ್ನು ಕೂಡ ನೀವು ಮಾಡ್ಬೋದು. ಆಟೋ ಪೇ ಅನ್ನೋ ಆಪ್ಷನ್ ಇಟ್ಕೊಂಡು ಅಲ್ಲಿ ನಿಮಗೆ 5% ಕ್ಯಾಶ್ ಬ್ಯಾಕ್ ಸಿಗುತ್ತೆ ಮತ್ತು ಇನ್ಸೂರೆನ್ಸು ಎಲ್ಲವೂ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಕಂಪ್ಲೀಟ್ ಮಾಹಿತಿಗಳು ಮತ್ತು ನಿಮಗೆ ಇನ್ಸೂರೆನ್ಸ್ ಎಷ್ಟು ಅಮೌಂಟು ಏನು ಯಾವ ಕಾರ್ಡಿಗೆ ಎಲ್ಲವೂ ಇಲ್ಲಿ ನೀವು ನೋಡ್ಕೊಬೋದು. ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ. ಮತ್ತು ನೀವೇನಾದರೂ ಬಿಲ್ ಪೇಮೆಂಟ್ಸನ್ನು ನೀವು ಮಾಡ್ತಾಯಿದ್ದರೆ ಅದನ್ನು ಮಾಡಲಿಕ್ಕೆ ಒಂದು ಫಾರ್ಮನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಬ್ಯಾಂಕ್ನಲ್ಲಿ ಕೂಡ ಮಾಡ್ಬೋದು, ಆನ್ಲೈನ್ ಮುಖಾಂತರ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಆನ್ಲೈನಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ಇಲ್ಲಿ ಇದನ್ನು ಬಿಟ್ಟರೆ ಮತ್ತೇನು ಸಹ ಸಿಗಲ್ಲ. ಇದೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಇದನ್ನು ನೀವು ಬೇಕಾದರೆ ರೀಡ್ ಮಾಡ್ಕೋಬೋದು. ಎಷ್ಟು ಟ್ರಾನ್ಸಾಕ್ಷನ್ ಲಿಮಿಟ್ಸು ಏನೇನು ಕಂಪ್ಲೀಟ್ ಇದೆ. ನಾನು ಕಂಪ್ಲೀಟಾಗಿ ಇದನ್ನ ವಿಡಿಯೋ ಮಾಡಿದ್ದೇನೆ. ಅದನ್ನು ನೀವು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಅದನ್ನು ನೋಡ್ಕೊಬೋದು. ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಟ್ಟೆ passbook, cheque book, debit card ಯಾವ ರೀತಿಯಾಗಿರುತ್ತೆ, ಅದರ ಟ್ರಾನ್ಸಾಕ್ಷನ್ ಲಿಮಿಟ್ಸು ಮತ್ತು ಅದರದ್ದು 250 rupees plus GST charges ಇರುತ್ತೆ. ಈಗ ಪಿನ್ನನ್ನು ಹೇಗೆ ಸೆಟ್ ಮಾಡೋದನ್ನು ನೋಡೋಣ ಬನ್ನಿ.
ಈಗ ನಾವು ಮೊಬೈಲ್ ಸ್ಕ್ರೀನ್ ಮೇಲೆ ಬಂದಿದ್ದೇನೆ. ಇಲ್ಲಿ ಕ್ರೋಮ್ನಲ್ಲಿ ನಾವು ನೋಡ್ಬೋದು ನೆಟ್ ಬ್ಯಾಂಕಿಂಗನ್ನು ನಾವು ಲಾಗಿನ್ ಮಾಡಬೇಕು. ನಾವು ಲಾಗಿನನ್ನು ಹೇಗೆ ಮಾಡ್ಬೋದು ವಿತೌಟ್ ಡೆಬಿಟ್ ಕಾರ್ಡ್ ಡೀಟೇಲ್ಸಿಂದನೇ, ನಾವು ಡೆಬಿಟ್ ಕಾರ್ಡ್ ಇಲ್ಲದೇ ನಾವು ಒಂದು ನೆಟ್ ಬ್ಯಾಂಕಿಂಗನ್ನು ಹೇಗೆ ರಿಜಿಸ್ಟರ್ ಮಾಡೋಂತ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ನೋಡಿಲ್ದಿದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಅದನ್ನು ನೋಡ್ಬೋದು. ಈ ಲಿಂಕನ್ನು ನಾನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋದರೆ ಡೈರೆಕ್ಟಾಗಿ ಇದೇ ಪೇಜ್ಗೆ ಬರ್ತೀರಾ. ಇಲ್ಲಿ ನಿಮ್ಮ ಕಸ್ಟಮರ್ ID ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇಲ್ಲಿ ಪೇ ಅಂತ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಪೇ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡೆಬಿಟ್ ಕಾರ್ಡ್ ಅಂತ ಇದೆಯಲ್ಲ, ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ. ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಲಿಂಕ್ ಇರುವಂಥ ಡೆಬಿಟ್ ಕಾರ್ಡ್ ಕಾಣಿಸುತ್ತೆ. ಇಲ್ಲಿ ಮನಿ ಬ್ಯಾಕ್ ಡೆಬಿಟ್ ಕಾರ್ಡು. ಇದರಲ್ಲಿ ಆ್ಯರೋ ಮಾರ್ಕ್ಸ್ ಆಪ್ಷನ್ ಇದೆಯಲ್ಲ, ಆ್ಯರೋ ಮಾರ್ಕ್ ಆಪ್ಷನನ್ನು ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಡೈರೆಕ್ಟಾಗಿ ನಿಮಗೆ ಸೆಟ್ ಪಿನ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ ಪಿನ್ನನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಇದೇನಾ ಅಂತೇಳಿ ಲಾಸ್ಟ್ 5 ಡಿಜಿಟ್ ನಂಬರ್ ಇರುತ್ತೆ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ 4 ಡಿಜಿಟ್ ATM ಪಿನ್ನನ್ನು ಸೆಟ್ ಮಾಡ್ಕೊಳ್ಳಿ. ಅದೇ ಸೇಮನ್ನು ರೀ ಎಂಟರ್ ಮಾಡಿ ಕನ್ಫರ್ಮ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು 6 ಡಿಜಿಟ್ OTPಯನ್ನು ಸೆಂಡ್ ಮಾಡ್ತಾರೆ, ಅದನ್ನು ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮ ಒಂದು ಡೆಬಿಟ್ ಕಾರ್ಡ್ ಡೀಟೇಲ್ಸನ್ನು ವೆರಿಫೈ ಮಾಡಬೇಕು. ಮಂತು, ಇಯರು, ಎಕ್ಸ್ಪೈರಿ ಮಂತು ಮತ್ತು ಇಯರನ್ನು ಹಾಕಬೇಕು. ಮತ್ತು ಬ್ಯಾಕ್ ಸೈಡ್ನಲ್ಲಿ ಒಂದು CVV ಇರುತ್ತೆ 3 ಡಿಜಿಟು, ಅದನ್ನ ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡೋದು, you have successfully set your debit card PIN. ಈಗ ಇನ್ನೊಂದು ಕೆಲಸ ಏನಂದರೆ ಕಸ್ಟಮೈಸ್ ಮಾಡಬೇಕು. ಅಂದರೆ ಒಂದು ಲಿಮಿಟ್ಸು ಮತ್ತು ಪಾಯಿಂಟ್ ಆಫ್ ಸೇಲು ಅಥವಾ ATM cash withdraw ಅವೆಲ್ಲ ಆಫ್ ಇರ್ತದೆ ಡಿಫಾಲ್ಟಾಗಿ, ಅದನ್ನು ನೀವು ಆನ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು, ಇಲ್ಲಿ ಕಸ್ಟಮೈಸ್ ಅಂತ ಆಪ್ಷನ್ ಇದೆಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡೋದು ATM withdrawal ಇಲ್ಲಿ 1000 ಮಾತ್ರ ಇದೆ. ಇಲ್ಲಿ ಅದನ್ನು ಫುಲ್ 3,25,000 ತನಕ ತೊಗೊಂಬನ್ನಿ. ಇದು ಇಂಟರ್ನ್ಯಾಷನಲ್ ಯೂಸೇಜು, ಅದನ್ನು ಆಫೇ ಇಡಿ. ನೀವು ಇಂಟರ್ನ್ಯಾಷನಲ್ ಯೂಸ್ ಮಾಡ್ತಿದ್ರೆ ಆನ್ ಮಾಡ್ಕೋಬೇಕು. ಮತ್ತು ಒಂದು ಡೆಬಿಟ್ ಕಾರ್ಡ್ ಏನಾಗುತ್ತೆ ಒಂದು ಸೇಫ್ ಆಗಿಡಬೇಕಂತಲೇ ಹೇಳ್ಬೋದು. ಯಾವುದೇ ರೀತಿಯಾದ ಒಂದು OTP ಇಲ್ಲದೇ ನಾವು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಅದಕ್ಕಾಗಿ ಇಂಟರ್ನ್ಯಾಷನಲ್ ನಿಮ್ಗೆ ಬೇಕಾದಾಗ ಆನ್ ಮಾಡ್ಕೊಳ್ಳಿ, ಬೇಡದಾಗ ಅದನ್ನು ಆಫ್ ಇಡಿ. ಯಾಕಂದರೆ ಡೆಬಿಟ್ ಕಾರ್ಡ್ ಕಳೆದು ಹೋದರೆ ಅದು ತುಂಬಾ ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಎಲ್ಲವನ್ನು ಆಫ್ ಮಾಡ್ಕೊಳ್ಳಿ. ಆನ್ಲೈನ್ ಸ್ಪೆಂಡಿಂಗು ಎಲ್ಲವನ್ನು ಆನ್ ಮಾಡಿಕೊಂಡು ಫುಲ್ಲನ್ನು ಇಡ್ವಿ ಅಂದರೆ ಮುಂದೆ ನಿಮಗೆ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು. ಆನನ್ನು ಇಡಿ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ನೋಡೋದು ಕಾಂಟ್ಯಾಕ್ಟ್ಲೆಸ್ ಆಪ್ಷನ್. ಇದು ಕಾಂಟ್ಯಾಕ್ಟ್ಲೆಸ್ ಆಪ್ಷನ್ ಏನಂದರೆ ಒಂದು 5000 ತನಕ ನೀವು ಯಾವುದೇ ರೀತಿಯಾದ ಪಿನ್ ಇಲ್ಲದೇ ಶಾಪಿಂಗ್ ಮಾಡ್ಬೋದು ಅಥವಾ ಕಾರ್ಡನ್ನು ಯೂಸ್ ಮಾಡ್ಬೋದು. ಅದಕ್ಕಾಗಿ ನೀವೇನಾದರೂ ಕಾರ್ಡನ್ನು ಸೆಕ್ಯೂರಾಗಿ ಇಟ್ಕೋತೀರಾ ಅಂದರೆ ಇದನ್ನ ಆನ್ ಮಾಡ್ಕೊಳ್ಳಿ, ಅಥವಾ ನೀವೇನೋ ಯೂಸ್ ಮಾಡ್ತೀರಾ ಆನ್ ಮಾಡ್ಕೊಳ್ಳಿ. ಆದರೆ ಇದನ್ನು ಆನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಆಫನ್ನೇ ಇಡೋದೇ ಒಳ್ಳೆಯದು. ಇದರಿಂದ ಏನಾದರೂ ಫ್ರಾಡ್ ಟ್ರಾನ್ಸಾಕ್ಷನ್ ಆಗೋದ್ರಿಂದ ಉಳಿತೀರಾ. ಇದನ್ನು ಬೇಕಾದರೆ ಆನ್ ಮಾಡ್ಕೊಳ್ಳಿ, ಇಲ್ಲ ಬೇಡ. ಇಲ್ಲಾಂದರೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಎಲ್ಲವನ್ನು ನೋಡಿಕೊಂಡು ನಿಮ್ಗೆ ಯಾವ್ದು ಬೇಕು ಆನ್ ಮಾಡ್ಕೊಳ್ಳಿ. Merchant, online, point of sale ಎಲ್ಲವನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ ನಂತರವೇ ನಿಮಗೆ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗೋದು. ಅದಕ್ಕಾಗಿಯೇ ಇದು ಈಗಲೇ ತಿಳಿಸ್ಕೊಡ್ತಾ ಇದ್ದೇನೆ. ಅದಾದ ನಂತರ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ನೀವು ವೆರಿಫೈ ಮಾಡಬೇಕು ಡೆಬಿಟ್ ಕಾರ್ಡ್ ಡೀಟೇಲ್ಸಿಂದ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೇಮ್ ಎಕ್ಸ್ಪೈರಿ ಮಂತು ಮತ್ತು ಇಯರನ್ನು ಹಾಕಿ ATM card pin set ಮಾಡಿದ್ವಲ್ಲ ಅದೇ ATM card ಪಿನ್ನನ್ನು ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಏನೇನು ಚೇಂಜ್ ಮಾಡಿದರೆ ಎಲ್ಲವೂ ನಿಮಗೆ ಇಲ್ಲಿ ಸಮ್ರಿಯನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಹಾಗೂ ಒಂದು ಇಮೇಲ್ IDಗೂ ಕೂಡ ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಸಿಗುತ್ತೆ. ಅಲ್ಲಿಂದ ಹೋಗಿ ನೀವು ನೋಡ್ಕೊಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಇಲ್ಲಿ welcome ಕಿಟ್ನಲ್ಲಿ ಏನೇನು ಸಿಗುತ್ತೆ ಮತ್ತು ಡೆಬಿಟ್ ಕಾರ್ಡನ್ನು ಹೇಗೆ ಸೆಟ್ ಮಾಡೋದು ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಈ ಅಕೌಂಟಿನ ರಿಲೇಟೆಡ್ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಅಕೌಂಟ್ ಓಪನ್ ಮಾಡೋದ್ರಿಂದ ಇಂಟರ್ನೆಟ್ ಬ್ಯಾಂಕಿಂಗ್ ಎಲ್ಲವೂ ಮಾಡಿದ್ದೇನೆ. ಮೊಬೈಲ್ ಬ್ಯಾಂಕಿಂಗ್ ನಾನು ತುಂಬ ವರ್ಷದ ಹಿಂದೆ ಮಾಡಿದ್ದೆ. ಆದರೆ ಲೇಟೆಸ್ಟ್ ಪ್ರೊಸೆಸನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತು ನಿಮಗೇನಾದರೂ ಕ್ವರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.